ಈಗ ಹೂಳು ಎತ್ತಿ ಆಗಿದೆ ಸ್ವಲ್ಪ, ಇನ್ನೊಂದು ಚೂರು ಕೆಲಸ ಬಾಕಿ ಇದೆ ನಮ್ಮ ಕೆರೆದು. ಹೂವು ಆಚೆ ಕಡೆ ಬಾಕಿ ಇದೆ. ಇಲ್ಲಿ ಈಗ ಸುಮಾರು ಜನಕ್ಕೆ ನಮ್ಮಲ್ಲಿ ಬಂದವರಿಗೆ ಒಂದು ಪ್ರಶ್ನೆ, ಇದು ಈ ನೀರು ಎಲ್ಲಿಂದ ಬರ್ತಾ ಇರೋದು ಅಂತ. ಇಲ್ಲಿ ಈ ರೀತಿ ಧಾರಾನ ನೀರು ಹರಿತಾ ಉಂಟು. ಅಂದರೆ ನೀವು ಮಲೆನಾಡಿನ ಕಾಡುಗಳಲ್ಲೆಲ್ಲ ಹೋದಾಗ ಒಂದು ಹೇಗೆ ಹರಿವು ಇರ್ತದೋ ಆ ರೀತಿ ಹರಿವು ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಸಹ ಬರ್ತಾ ಇದೆ ನೀರು. ಎಲ್ಲಿಂದ ಬರ್ತಾ ಇದೆ? ಮಣ್ಣ ಸೆರೆಯಿಂದೆಲ್ಲ ನೀರು ಬರ್ತಾ ಇದೆ.
ಇದಕ್ಕೆ
ಇಲ್ಲಿ ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಹಾಂ ಒಂದು ನಿಮಿಷ.
ಅಂತರ್ಜಲ ಅಥವಾ ಒರತೆ,
ಇದರ ಬಗ್ಗೆ A.P.Chandrashekhar ಅವರು ಒಂದು ನಾಲ್ಕು ಮಾತನ್ನು ತಿಳಿಸ್ತಾರೆ.
ಇದಕ್ಕೆ ಜಲದ ಕಣ್ಣು, ವರತೆ, ಅಂತರ್ಜಲ ಹೀಗೆ ಬೇರೆ ಬೇರೆ ಹೆಸರಿನಿಂದ ನಾವು ಗುರುತಿಸ್ಬೋದು. ಈ ನೀರು ಕುಡಿಯುವ ನೀರು ಬಾಟ್ಲಿಗಳಲ್ಲಿ ಬಂದು ನಾವು ಕುಡಿಯುವುದು ಇವತ್ತಿನ ಪ್ರಚಲಿತ ವಿದ್ಯಮಾನ. ಆದರೆ 50 ವರ್ಷದ ಹಿಂದೆ ಹಾಗೆ ಇರಲಿಲ್ಲ. ಬಾವಿ ತೋಡಿದಾಗ ಬಾವಿಯಲ್ಲಿ ಬಂದ ನೀರನ್ನು ರಾಟೆಯಲ್ಲಿ ಬಿಂದಿಗೆಯಲ್ಲಿ ಸೇದಿ ಕುಡಿಯುವಂತಹ ಒಂದು ಪದ್ಧತಿ ಇತ್ತು. ಆಮೇಲೆ ಕರೆಂಟ್, ಡೀಸೆಲ್ಲು ಮತ್ತು ಕರೆಂಟಿನ ಪಂಪುಗಳು ಬಂದ ಮೇಲೆ ಬಾವಿಯನ್ನು ದೊಡ್ಡದು ಮಾಡಿ ಅದಕ್ಕೆ ಕೆರೆ ಅಥವಾ ದೊಡ್ಡ ಬಾವಿ ಹೀಗೆ ಏನಾದರೂ ಕರಿಬೋದು. ಮತ್ತು ತೋಟಕ್ಕೆ ನೀರಾವರಿ ಮಾಡುವ ವ್ಯವಸ್ಥೆ ಬಂತು. ಆ ವ್ಯವಸ್ಥೆ ಮತ್ತೆ ಮುಂದುವರೆದು ತೂತು ಬಾವಿಗಳ ಸ್ಥಿತಿಗೆ ಬಂತು. ಹಾಗೆಯೇ ಅಣೆಕಟ್ಟುಗಳು ಎಲ್ಲ ಜಾಸ್ತಿ ಆಯಿತು. ಅದಕ್ಕೆ ಭಾರಿ ನೀರಾವರಿ ವ್ಯವಸ್ಥೆ ಅಂತ ಹೇಳಿ ಹೆಸರು. ಒಟ್ಟಿನಲ್ಲಿ ನಮ್ಮ ನೀರಾವರಿ ಇವತ್ತಿನ ನೀರವರಿಗೆ ಕಾರಣವಾಗಿದೆ ಅನ್ನುವುದನ್ನು ನಾವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕಾಗಿದೆ. ನೀರು ಹೀಗೆ ವರತೆಯಾಗಿ, ನೀರು ವರತೆಯಾಗಿ ಬರುವಂತಹ ಒಂದು ವಿಚಾರವೇ ಇವತ್ತು ಜನಮನದಿಂದ, ವಿದ್ಯಾ ಜಗತ್ತಿನಿಂದ ಮರೆಯಾಗಿದೆ. ಈ ನೀರನ್ನು ನೋಡಿದಾಗೆಲ್ಲ ಇದು ಎಲ್ಲಿಂದ ಬರ್ತಾ ಇದೆ ಅನ್ನುವ ಪ್ರಶ್ನೆಯನ್ನು ಎಲ್ಲರೂ ಹಾಕ್ತಾರೆ. ಮತ್ತು ನೀರಾವರಿಯ ಮೂಲಕ ಎಂಥ ಬರಡು ಜಾಗವನ್ನಾದರೂ ಸಹ ನಾವು ಕೃಷಿ ಯೋಗ್ಯವನ್ನಾಗಿ ಮಾಡಿ ಅಲ್ಲಿ ಕೃಷಿ ಉತ್ಪತ್ತಿಯನ್ನು ಹೆಚ್ಚಿಸಿ ದೇಶದ ಹಸಿವನ್ನು ನೀಗಿಸಬಹುದು ಅನ್ನುವಂತಹ ಒಂದು ತಾತ್ಕಾಲಿಕ ಒಂದು ಕಾನ್ಸೆಪ್ಟು ಜನರಲ್ಲಿ ಬಂದು ತುಂಬಿದೆ. ಹಾಗಾಗಿ ನೀರನ್ನು ಎತ್ತಿ ಎತ್ತಿ ಗುಡ್ಡಗಳ ಮೇಲೆ ಕೃಷಿ ಮಾಡುವಂತಹ ಒಂದು ಸಿದ್ಧಿ ಪ್ರಸಿದ್ಧಿ ಇವತ್ತು ಬಂದುಬಿಟ್ಟಿದೆ. ಆದರೆ ಆ ಗುಡ್ಡೆ ಯಾವುದೋ ಬರಡು ಭೂಮಿ ಅಂತ ನಾವು ಇವತ್ತು ಹೇಳ್ತಾ ಇದ್ದೇವೆಯೋ ಅದು ನಿಜವಾಗಿ ಅಂತರ್ಜಲಕ್ಕೆ ಕಾರಣವಾಗುವಂತಹ ಭೂಮಿಗಳು. ಮಳೆಗಾಲದಲ್ಲಿ ಬಂದ ನೀರನ್ನು ಕೃಷಿ ಮಾಡದ ಭೂಮಿಗಳು, ತಾನಾಗಿ ಬೆಳೆದ ಕಾಡು ಕುರುಚಲು ಗಿಡಗಳು ಇರುವಂತಹ ಭೂಮಿ ನಿಧಾನಕ್ಕೆ ಹೀರಿ, ನಿಧಾನಕ್ಕೆ ಮಳೆ ನೀರು ಹೀರಲ್ಪಡಬೇಕು ಅಂತಾದರೆ ಅದು ಕೃಷಿ ಆಗಿರಬಾರದು ಮತ್ತು ಪ್ರಕೃತಿ ತಾನಾಗಿ ಮಾಡಿದಂತಹ ಕಳೆಗಳನ್ನೇ ಕೃಷಿ ಅಂತ ಪರಿಗಣಿಸಿದರೆ ಮಾತ್ರ ಅದು ಸಾಧ್ಯವಾಗ್ತದೆ. ಅಂತಹ ಸ್ಥಿತಿಯಲ್ಲಿ ಇಲಿಬಿಲಗಳು, ಹುತ್ತಗಳು, ಸತ್ತ ಕಳೆಯ ಬೇರುಗಳು ಎಲ್ಲ ಸೇರಿ ಮಳೆಗಾಲ 4 ತಿಂಗಳಲ್ಲಿ ನೀರು ನಿಧಾನವಾಗಿ ಹೀರಲ್ಪಟ್ಟು, ನೀರು ಬಿದ್ದದ್ದು ನಿಧಾನವಾಗಿ ಹರಿಯಲ್ಪಟ್ಟು, ಹೊಳೆಗೆ ಹೋಗುವಾಗ ಮಣ್ಣು ಸವಕಳಿ ಆಗದೆ ಶುದ್ಧ ಜಲ ಹೋಗುವಂತಹ ಸ್ಥಿತಿ ಬರಬೇಕು. ಎಲ್ಲಿಯೇ ಒಂದು ಹೊಳೆಯ ನೀರು ಅದು ಕಲಂಕಿತವಾಗಿದೆ ಅಥವಾ ಕೆಂಪು ನೀರು ಮಣ್ಣು ಕರಗಿ ಬಂದಿದೆ ಅಂತ ಹೇಳಿದರೆ ಅದು ನಾವು ಮಾಡಿದಂತಹ ತಪ್ಪು ಕೃಷಿಯ ದ್ಯೋತಕವೇ ಆಗಿದೆ. ಯಾವುದೇ ಕಾಡಿಗೆ, ಕಗ್ಗಾಡಿಗೆ ನೀವು ಇವತ್ತು ಹೋಗಿ ಅಲ್ಲಿ ಎಂಥ ಮಳೆ ಬಂದರೂ ಸಹ ಶುದ್ಧ ಜಲ ಮಾತ್ರ ಹರಿಯುವುದನ್ನು ನಾವು ಗಮನಿಸಬಹುದು ಇವತ್ತಿಗೂ ಕೂಡ. ಆ ಸ್ಥಿತಿ ಇದ್ದಾಗ ಮಳೆ ನೀರು ಕಾಡಿನಲ್ಲಿ, ಬರಡು ಜಾಗದಲ್ಲಿ ಎಲ್ಲಾದರೂ ಬಿದ್ದ ನೀರು ನಿಧಾನವಾಗಿ ಇಳಿದು ಇಳಿದು ಮುಂದಿನ ಬೇಸಿಗೆಗೆ ಇಂತಹ ಹಳ್ಳ ಜಾಗಗಳಲ್ಲಿ ಜಲವಾಗಿ ಹರಿದು ಬರ್ತದೆ. ಅಂದರೆ ನೀರಿನ ಹರಿವು ಬೆಟ್ಟದಿಂದ ತಗ್ಗಿಗೆ ನಿಧಾನಗತಿಯಲ್ಲಿ ಬರುವಂಥದ್ದು. ನಿಧಾನ ಅನ್ನುವ ಶಬ್ದವನ್ನು ಮತ್ತೆ ಮತ್ತೆ ಸ್ಪಷ್ಟ ನಾವು ಗಮನಿಸಬೇಕಾಗುತ್ತೆ. ಹರಿದು ಬಂದರೆ ಮಾತ್ರ ಬೆಟ್ಟಗಳು ಕೃಷಿ ದೃಷ್ಟಿಯಲ್ಲಿ ಅನುತ್ಪಾದಕವೆನಿಸುವ ಬೆಟ್ಟಗಳು ಕೃಷಿಯಿಂದ ಬರುವ ಆಹಾರಕ್ಕಿಂತಲೂ ಸಹ ಮೊದಲಿನ ಅಗತ್ಯವಾದ ನೀರನ್ನು ಶಾಶ್ವತಗೊಳಿಸುವಂತಹ ಪ್ರಕೃತಿ ವ್ಯವಸ್ಥೆ ಎಂಬುದನ್ನು ನಾವು ಗಮನಿಸಿ ಕಳೆಯನ್ನು, ಕಾಡನ್ನು, ಗುಡ್ಡ ಬೆಟ್ಟಗಳನ್ನು ಅದು ಹೇಗಿದೆಯೋ ಹಾಗೆ ಕಾಪಾಡುವಂಥದ್ದು ತೀರ ತೀರ ಇವತ್ತಿನ ಅವಶ್ಯಕತೆ.